ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಗೋಧಿ ಕೃಷಿಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ನಾನು ಈ ಗೋಧಿಯ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ತಳಿಗಳು, ಭೂಗುಣ, ಹವಾಗುಣ ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ಅದನ್ನು ತಿಳಿಸೋಕ್ಕಿಂತ ಮುಂಚೆ ನಮ್ಮ ಈ ಕೃಷಿ ಆಧಾರಿತ kannada ಚಾನಲನ್ನು ಉಳಿಸಲು, ಬೆಳೆಸಲು, ನಮ್ಮನ್ನು ಪ್ರೋತ್ಸಾಹಿಸಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮಾಡಬೇಕಾಗಿ ವಿನಂತಿಸುತ್ತಿದ್ದೇನೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನರು ಉಪಯೋಗಿಸುವ ಈ ಗೋಧಿ ಆಹಾರ ಬೆಳೆಯಾಗುತ್ತದೆ. ಇದನ್ನು ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಬೆಳೆಸಲಾಗುತ್ತಿದ್ದು, ಪಂಜಾಬ್, ಹರಿಯಾಣ ರಾಜ್ಯಗಳಲ್ಲಿಯೇ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಸ್ವಲ್ಪ ಮಟ್ಟಿಗೆ ಕರ್ನಾಟಕದಲ್ಲಿ ಈ ಗೋಧಿ ಬೆಳೆಸಲಾಗ್ತದೆ. ಅದರಲ್ಲಿ ಬರುವ ಪ್ರಮುಖ ತಳಿಗಳೆಂದರೆ ಚಪಾತಿ ಗೋಧಿ, ರವೆ ಗೋಧಿ ಮತ್ತು ಜವೆ ಗೋಧಿ ಪ್ರಮುಖವಾಗುತ್ತದೆ. ಇಲ್ಲಿ ಮಳೆಯಾಶ್ರಿತ ಬೆಳೆಯಾಗಿ ರವೆ ಗೋಧಿಯನ್ನು ಬೆಳೆಸಲಾಗ್ತದೆ ಮತ್ತು ನೀರಾವರಿ ಆಶ್ರಯಿತ ಬೆಳೆಯಾಗಿ ಚಪಾತಿ ಗೋಧಿ ಮತ್ತು ಜವೆ ಗೋಧಿಯನ್ನು ಬೆಳೆಸಲಾಗ್ತದೆ. ಈ ಮೂರು ತಳಿಗಳ ಸುಧಾರಿತ ತಳಿಗಳನ್ನು ಧಾರವಾಡದ ಕೃಷಿ ಸಂಶೋಧನಾ ವಿಶ್ವವಿದ್ಯಾನಿಲಯವು ಬಿಡುಗಡೆ ಮಾಡಿರುತ್ತದೆ. ರವೆ ಗೋಧಿಯಲ್ಲಿ Kiran, Dharwad two zero zero six ಪ್ರಮುಖವಾಗಿರುತ್ತದೆ. ಚಪಾತಿ ಗೋಧಿಯಲ್ಲಿ Dharwad one sixty two, Dharwad two two five, Dharwadi three nine, Dharwad one nine five ಪ್ರಮುಖವಾಗಿರುತ್ತದೆ. ಈ ಜವೆ ಗೋಧಿಯಲ್ಲಿ D D K one zero zero one, D D K one zero zero nine ಪ್ರಮುಖವಾಗಿರುತ್ತದೆ. ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯವು ಬಿಡುಗಳಿಸಿದ ಬಿಡುಗಡೆಗೊಳಿಸಿದ ಪ್ರತಿ ಸುಧಾರಿತ ತಳಿಯಲ್ಲಿ ರೋಗ ನಿರೋಧಕ ಶಕ್ತಿಯು ಜಾಸ್ತಿಯಾಗಿದ್ದು, ಇಳುವರಿಯ ಪ್ರಮಾಣವು ಹೆಚ್ಚಾಗಿರುತ್ತದೆ. ಎಲ್ಲ ತಳೆಗಳು ತಳಿಗಳು ಕರ್ನಾಟಕದಲ್ಲಿ ಕೇವಲ ನೂರರಿಂದ ನೂರ ಹದಿನೈದು ದಿವಸಗಳಲ್ಲಿ ಕಟಾವಿಗೆ ಬರುತ್ತದೆ. ಆದರೆ ಉತ್ತರ ಭಾರತದಲ್ಲಿ ಈ ಕಾಲಾವಧಿಯು ನೂರ ನಲವತ್ತು ದಿನದಿಂದ ನೂರ ಎಪ್ಪತ್ತು ದಿನಗಳಾಗಿರುತ್ತದೆ. ಆದರೆ ಇಳುವರಿಯ ಪ್ರಮಾಣವು ಉತ್ತರ ಭಾರತದಲ್ಲಿ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿರುತ್ತದೆ. ಮಳೆ ಆಶ್ರಯಿತ ಬೆಳೆ ಬಿತ್ತನೆಯು ಸಾಮಾನ್ಯವಾಗಿ ಅಕ್ಟೋಬರ್ನ ಆರಂಭದಲ್ಲಿ ಆಗ್ತದೆ ಮತ್ತು ನೀರಾವರಿ ಆಶ್ರಯಿತ ಬೆಳೆಯ ಬಿತ್ತನೆಯು ನವೆಂಬರ್ ಕೊನೆಯ ವಾರದಲ್ಲಿ ಮಾಡಲಾಗ್ತದೆ. ಮಳೆ ಆಶ್ರಯಿತ ಬೆಳೆಯಲ್ಲಿ ಹೆಕ್ಟೇರಿಗೆ ಸಾಧಾರಣ ಹನ್ನೆರಡರಿಂದ ಹದಿನೈದು ಕ್ವಿಂಟಾಲ್ ಕಾಳುಗಳು ಮತ್ತು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಾಲ್ಗಷ್ಟು ಗೋಧಿ ಹುಟ್ಟು ಸಿಗುತ್ತದೆ. ಹಾಗೆಯೇ ನೀರಾವರಿ ಆಶ್ರಿತ ಬೆಳೆಯಲ್ಲಿ ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಕಾಳು ಹಾಗೂ ಎಪ್ಪತ್ತೈದರಿಂದ ಎಂಬತ್ತೈದು ಕ್ವಿಂಟಲ್ ಹೊಟ್ಟು ಲಭಿಸುತ್ತದೆ. ಈ ಬೆಳೆಗೆ ಫಲವತ್ತಾದಂತಹ ಫಲವತ್ತಾದಂತಹ ಮರಳು ಮಿಶ್ರಿತ ಕಪ್ಪು ಮಣ್ಣು ಯೋಗ್ಯವಾಗಿದ್ದು, ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಉತ್ತಮವಾಗುತ್ತದೆ. ಇದು ಗೋಧಿ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಮಗ್ರ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡಿ ಬಿಡುಗಡೆ ಮಾಡಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.